ವಿಮಲಾ, ನಿನಗೆ ಒಂದು ಹೊಸ ಸುದ್ದಿ ತಂದಿದ್ದೀನಿ ವಿಮಲಾ. ಹೊಸ ಸುದ್ದಿನ? ಏನದ್ಗೆ ಅದು? ಅಷ್ಟೆಷ್ಟು ಓದಿರೋ ನಿನ್ ಸೊಸೆ ಇವಾಗ ತುಂಬಾ ಜಾಸ್ತಿ ಓದಕ್ ಹೊರಟಿದ್ದಾಳೆ. ಏನು ತುಂಬಾ ಜಾಸ್ತಿ ಓದೋದಾ? ಅಲ್ಲ, ಏನ್ ಓದ್ತಾಳೆ ಅವಳು ಇವಾಗ? ಇದೆಲ್ಲ ನಿನ್ ಮಗಂದು ಕುಮ್ಮಕ್ಕು ಗೊತ್ತಾ? ನನ್ ಮಗ ಯಾಕೆ ಕುಮ್ಮಕ್ ಕೊಡ್ತಾನೆ ಅದ್ಗೆ? ಆ, ಅಲ್ಲ, ಇವಾಗ ಓದೋಂಥದ್ದು ಏನಾಗಿದೆ? ಏನೇ ಓದೋದಿದ್ರು ಮೊದ್ಲೇ ಮದ್ವೆಗ್ ಮುಂಚೆನೆ ಓದಿ ಮುಗ್ಸಿರ್ಬೇಕು. ಮದ್ವೆ ಆದ್ಮೇಲೆ ಏನ್ ಓದೋದು? ಈಗ ನನ್ ಮಾತ್ ಕೇಳು ನೀನು. ಇವಾಗ ಬರ್ತಾರ ಅವ್ರು ಗಂಡ ಹೆಂಡತಿ, ಆ ನಾವು ಈ ತರ ಕಾಲೇಜ್ಗೆ ಹೋಗ್ತಾ ಇದೀವಿ, ಅಡ್ಮಿಷನ್ ಮಾಡ್ಸೋದಕ್ಕೆ ಅಂತ ಹೇಳಕ್ ಬರ್ತಾರೆ. ನಾನೆಲ್ಲ ಕೇಳಿಸ್ಕೊಂಡೆ. ಆ ಬಂದ್ರೆ ನೀನ್ ಏನ್ ಹೇಳ್ತೀಯ ಗೊತ್ತಾ? ಆ, ಅಲ್ಲ ಇವಾಗ ಯಾಕೆ ಓದ್ಬೇಕು ಅಲ್ವಾ, ಓದೋದು ಏನು ಬೇಡ ಅಂತ ಹೇಳಿ ಆ, ಹೇಳ್ಬಿಡು ಅವ್ರಿಗೆ. ನೋಡೋಣ ಇರು ಅದ್ಗೆ ಸಿದ್ಧಾರ್ಥ ಏನ್ ಹೇಳ್ತಾನೆ ಅಂತ. ಅಲ್ಲ, ಓದೋದಕ್ಕೂ ಇಲ್ಲ ಪ್ರತಿಯೊಂದಕ್ಕೂ ಒಂದು ಆ, ಕಾರಣ ಅನ್ನೋದು ಇರುತ್ತಲ್ಲ, ಕಾರಣ ತಿಳ್ಕೊಳೋಣ. ಒಳ್ಳೇದಾಗಿದ್ರೆ ಹೋಗ್ಲಿ, ಇಲ್ಲ ಅಂತಂದ್ರೆ ಬೇಡ. ಅಯ್ಯೋ ವಿಮಲಾ ವಿಮಲಾ, ನಿನ್ಗೆ ಅರ್ಥನೇ ಆಗ್ತಾ ಇಲ್ಲ. ಅಲ್ಲ, ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಏನಾದ್ರೂ ಆಗ್ಲಿ, ಫಸ್ಟೇ ಆ ಹುಡ್ಗಿ ಜಾತಕ ಸರಿ ಇಲ್ಲ. ಆ ಆ ಹುಡ್ಗಿ ಜಾತಕ ಸರಿ ಇಲ್ದಿರೋ ಹುಡ್ಗಿನ್ ತಗೊಂಬಂದು ನಾವು ಹೆಂಗೋ ಮನೇಲಿ ಇಟ್ಕೊಂಡು ಆ ತುಂಬಾ ತೊಂದ್ರೆ ಅನ್ಭವ್ಸಂಗಾಗುತ್ತೆ. ಆ ಇನ್ನ ಅವಳು ಓದಕ್ ಹೋಗ್ಬಿಟ್ಲು ಅನ್ಕೋ, ಅಷ್ಟೇ, ನಮ್ ಸಿದ್ಧಾರ್ಥನ ಕೆಳಕ್ ಕೆಳಕ್ ಹಾಕೊಂಡ್ ತುಳ್ದು ಬಿಡ್ತಾಳ ಅಷ್ಟೇ. ಏನ್ ಅನ್ಕೊಂಡಿದ್ಯಾ ನೀನು? ಫಸ್ಟ್ ಬೇಡ ಅಂತ ಹೇಳು ನೀನು. ಬೇಡ ಅಂತ ಹೇಳ್ಬೋದು ಅದಕ್ಕೆ. ಇವಾಗ ಅವ್ರ ಉದ್ದೇಶ ಒಳ್ಳೇದೇ ಆಗಿತ್ತು ಅನ್ಕೊಳ್ರಿ, ಆ ಮತ್ತೆ ಬೇಡ ಅಂತ ಹೇಳೋದು ತುಂಬಾ ವ್ಯರ್ಥ ಆಗುತ್ತಲ್ಲ, ತಪ್ಪಾಗುತ್ತಲ್ವಾ? ಈಗ ನಿನ್ನ ಮನೆ ಸರೋಗೋದು ಇಂಪಾರ್ಟೆಂಟಾ, ಇಲ್ಲ ನಿನ್ ಸೊಸೆ ಓದ್ಕೊಳೋದು ಇಂಪಾರ್ಟೆಂಟಾ? ನನ್ನ ಮನೆ ಸರೋಗೋದು ಇಂಪಾರ್ಟೆಂಟು, ನನ್ನ ಮನೆ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಹಂಗಾದ್ರೆ ನನ್ನ ಮಾತು ಕೇಳು ನೀನು. ಅವರು ಬಂದು ಕೇಳಿದಾಗ ಹೋಗೋದು ಬೇಡ ಅಂತ ಹೇಳು. ಅಕಸ್ಮಾತ್ ಏನಾದ್ರೂ ಅವರು ನಿನ್ ಮಾತು ಮೀರಿ ಹೋದ್ರು ಅನ್ಕೋ, ಅವರು ನಿನ್ಗೆ ಬೆಲೆ ಕೊಡಲ್ಲ ಅಂತ ಅರ್ಥ. ಇಲ್ಲ ನೀನ್ ಹೇಳಿದ ತಕ್ಷಣ ಸುಮ್ನೆ ಆದ್ರು ಅನ್ಕೋ, ನಿನ್ಗೆ ಅವರು ಬೆಲೆ ಕೊಟ್ಟು ಮನೇಲಿ ಇರ್ತಾರೆ ಅಂತ ಅರ್ಥ. ಇಷ್ಟ ಅರ್ಥ ಮಾಡ್ಕೊ ಸಾಕು ನೀನು.
ವಿಮ್ಲಾ, ವಿಮ್ಲಾ.
ಹಾ ಹಾಗಾಡ್ರಿ, ಮಾವಯ್ಯ ಕೂಡ ಬಂದ್ರು. ಮಾವಯ್ಯನ್ಗೂ ಇದೇ ವಿಚಾರ ಹೇಳೋಣ, ಸರಿನಾ? ಬರ್ರಿ ಹೋಗೋಣ. ಅಲ್ಲ, ಇವಾಗ ಯಾಕೆ ಓದ್ಕೊಳೋದು? ಹ್ಮ್, ಅಲ್ಲ, ಹುಡ್ಗಿ ಮೊದ್ಲೇ ಓದ್ಕೊಂಡಿರ್ಲಿಲ್ವಾ? ಇವಾಗ ಓದಿ ಯಾರು ಉದ್ಧಾರ ಮಾಡ್ಬೇಕಾಗೈತೆ? ಅದ್ಗೆ ಹೇಳೋದನ್ನು ಒಂಥರ ಸರಿನೇ. ಆ, ಇವಾಗ ಓದೋದು ಕಾಲೇಜು ಅಂತ ತಿರ್ಕೊಂಡಿದ್ರೆ ಆ, ಮತ್ತೆ ಮನೇಲಿ ಯಾರು ಇರ್ತಾರೆ? ಆ, ಮನೆ ಸಂಸಾರ ಅನ್ನೋದೇನಕ್ಕೆ? ಆ, ಅಲ್ಲ, ನನ್ನ ಮಗನ್ ಜೀವನ ಏನಾಗ್ಬೇಡ. ಆ ಮಾವ, ಕಾಫಿ ಟೀ ಏನಾದ್ರು ಬೇಕಾ ಮಾವ?
ಆ ಇದೇನಪ್ಪ, ಸೂರ್ಯ ಇವತ್ತು ಪೂರ್ವದಲ್ಲಿ ಹುಟ್ಟಿದನ ಹೆಂಗೆ? ಹಾ, ಇದೇನಪ್ಪ, ನನ್ ಸೊಸೆ ಕಾಫಿ ಟೀ ನನ್ನ ಕೇಳ್ತಾವಳೆ. ಹಾ, ಪರವಾಗಿಲ್ಲ.
ಮಾವ ಏನ್ ಬೇಕು ಹೇಳ್ರಿ, ಆ, ತಗೋಬರ್ತೀನಿ.
ಆ ವಿಮ್ಲಾ ಎಲ್ಲಮ್ಮ? ಆ, ಎಲ್ಲೋದ್ಲು ವಿಮ್ಲಾ?
ಹಾ ಅಪ್ಪ, ಆ, ಎಲ್ಲೋಗ್ಬಿಟ್ರಿ? ಆ, ತುಂಬಾ ಹೊತ್ತು ಹೋಗ್ಬಿಟ್ಟಿದ್ದೀರಾ. ಆ, ಬೇಗ ಬಂದ್ಬಿಡ್ರಿ ಮನೆಗೆ. ಮತ್ತೆ ಯಾಕೆ ಸುಮ್ ಜಾಸ್ತಿ ಹೊತ್ತು ಹೊರಗಡೆ ಇರಕ್ ಹೋಗ್ಬೇಡ್ರಿ, ಬಿಸಿಲು ಬೇರೆ ಜಾಸ್ತಿ ಐತೆ. ತಾತ, ಹ್ಮ್ ಇವಾಗ ಬಂದ್ರ?
ಆ, ತವ್ರ ಮನೆಯಲ್ಲೆಲ್ಲ ಚೆನ್ನಾಗಿ ಆರಾಮಾಗಿ ಉಪಚಾರ ಊಟ ಎಲ್ಲ ಮುಗೀತಮ್ಮ?
ಹಾ ತಾತ, ಹ್ಮ್ ಎಲ್ಲ ಚೆನ್ನಾಗಿತ್ತು. ಆ, ಬೆಳಗ್ಗೆ ಬಂದ್ವಿ ನಾವು.
ಹೋಗ್ಲಿ ಬಿಡಮ್ಮ, ನಿನ್ನ ಆಸೆನೂ ಹೆಂಗೋ ತೀರ್ದಂಗ ಆಯ್ತು. ಹ್ಮ್, ಅವಾಗ ಅವಾಗ ಹೋಗ್ ಬರ್ತಾ ಇರಮ್ಮ.
ಹಾ ತಾತ, ಹ್ಮ್ ಅವಾಗ ಅವಾಗ ಹೋಗಿ ಬರ್ತಾ ಇರ್ತೀವಿ. ಆ, ಹೇಳಿದ್ದಾರೆ ಸಿದ್ಧಾರ್ಥ ಅವ್ರು ಕೂಡ, ಆ, ಒಂದ್ ಎರಡ್ ತಿಂಗಳಿಗೆ ಮೂರ್ ತಿಂಗಳಿಗೆ ಹೋಗಿ ಬರ್ತಾರೇನೋ ಅಂತ. ಅದು ಅಲ್ಲದೆ ಮುಂದಿನ ತಿಂಗಳು ಜಾತ್ರೆ ಇದೆ, ಅದಕ್ಕೆ ಹೇಳಕ್ ಬರ್ತಾರೆ ಅಪ್ಪ ಅಮ್ಮ.
ಓಹೋ, ಹೌದೇನಮ್ಮ? ಹ್ಮ್, ಹಂಗಾದ್ರೆ ಒಳ್ಳೇದಾಯ್ತು ಬಿಡಮ್ಮ. ಜಾತ್ರೆಗೂ ಮುಂಚೆ ಒಂದು ಸಮಾರಂಭ ಮಾಡೋದೈತೆ ಕಾರ್ಯಕ್ರಮ ನಮ್ಮ ಮನೆಯಲ್ಲಿ.
ಹೌದಾ ತಾತ? ಏನ್ ಕಾರ್ಯಕ್ರಮ ತಾತ? ನಮ್ಮನೇಲಿ ಎಂತ ಸಮಾರಂಭ ಮಾವ?
ಮಾಡೋ ಸಮಾರಂಭ ಎಲ್ಲ ಮಾಡ್ ಮುಗ್ಸಾಗಿದೆಯಲ್ಲಪ್ಪ, ಇನ್ನೇನ್ ಸಮಾರಂಭ ಮಾಡ್ತೀರಾ?
ಏನ್ ಎಲ್ಲಾರು ಸೇರ್ಕೊಂಡ್ ಸಮಾರಂಭದ ಬಗ್ಗೆ ಮಾತಾಡ್ತಾ ಇದ್ದಂಗಿತ್ತು. ಆ ಏನ್ ತಾತ ಸಮಾಚಾರ? ಆ, ಏನ್ ಸಮಾರಂಭ ಮಾಡ್ಬೇಕು ತಾತ? ಓ ಬಾರಪ್ಪ ಮೊಮ್ಮಗ ಬಾ, ನಿನ್ನೆ ಕಾಯ್ತಾ ಇದ್ದೆ ಬಾ. ಹಾ ಕೂಕೋ ಬರ್ರಿ. ಇಲ್ಲ ತಾತ, ಹೊರಗಡೆ ಒಂಚೂರು ಕೆಲ್ಸ ಇತ್ತು, ನಾನು ನಿಸರ್ಗ ಹೊರಟಿದ್ವಿ. ಆ, ಹಂಗೆ ನಿಮ್ಗೂ ಒಂದ್ ಮಾತು ಹೇಳ್ಬೇಕಾಗಿತ್ತು, ಹಂಗಾಗಿ ಆ ಕಡೆ ಹೋಗ್ಲಿಲ್ಲ, ಆ ಕಡೆ ಬಾಗ್ಲಿಂದ ಹೋಗ್ಬೋದಾಗಿತ್ತು. ಅದಕ್ಕೆ ಇಲ್ಲಿ ಹಾಲಲ್ಲಿ ಇರ್ತೀರಾ ಬಂದು ಹೇಳೋಣ ಅಂತ ಬಂದ್ವಿ. ಹ್ಮ್ ಅಮ್ಮ, ಆ, ನಾವ್ ಒಂಚೂರು ಕಾಲೇಜ್ ಹತ್ರ ಹೋಗ್ ಬರ್ತೀವಮ್ಮ.
ಏನು ಕಾಲೇಜ್ ಹತ್ರನಾ? ಏನಕ್ಕಪ್ಪ ಸಿದ್ದಾರ್ಥ್, ಇವಾಗ ಏನು ಕಾಲೇಜ್ ಹತ್ರ ಹೋಗುವಂತದ್ದು?
ಅದೇನಿಲ್ಲ ಅಮ್ಮ, ನಿಸರ್ಗನ ಅಡ್ಮಿಷನ್ ಮಾಡಿಸ್ತಾ ಇದ್ದೀನಿ. ಆ, ಮತ್ತೆ ಕಾಲೇಜಿಗೆ ಜಾಯಿನ್ ಮಾಡಿಸಿ ಅವಳ ಸ್ಟಡೀಸ್ ಕಂಪ್ಲೀಟ್ ಮಾಡ್ಸೋಣ ಅಂತ ಯೋಚನೆ ಮಾಡಿದ್ದೀನಿ.
ಇವಾಗ ಎಂತ ಸ್ಟಡೀಸ್ ಅಪ್ಪ ಮದ್ವೆ ಆದ್ಮೇಲೆ? ಅಲ್ಲ, ಮದ್ವೆ ಆಗಿರೋದು ಓದ್ಕೊಳೋದಕ್ಕ ಇಲ್ಲ ಅಂತಂದ್ರೆ ಮನೆಗ್ ಬಂದು ಗಂಡನ ಮನೇಲಿ ಸಂಸಾರ ಮಾಡೋದಕ್ಕ? ಏನ್ ಹೇಳ್ತಾ ಇದೆಯಾ ಸಿದ್ದಾರ್ಥ್? ಏನ್ ನಿನ್ ಹೆಂಡತಿ ಕುಣ್ದಂಗೆಲ್ಲ ಕುಣಿಬೇಕು ಅಂತಿದ್ಯಾ ಹೆಂಗೆ?
ಅಮ್ಮ ನೀನ್ ಯಾಕಮ್ಮ ಹಿಂಗ್ ಬದ್ಲಾಗಿದ್ಯಾ? ಅಲ್ಲ, ನಿಸರ್ಗ ಅಂದ್ರೆ ಎಷ್ಟು ಇಷ್ಟ ಪಡ್ತಿದ್ದೆ ನೀನು, ಇ- ಇವಾಗ ಏನ್ ನೀನು ಈ ತರ?
ಇಷ್ಟಪಡ್ತಿದ್ದೆ ಅಂತಂದ್ರೆ ನನ್ ಮಗ ಸೊಸೆ ಯಾವ ತರ ಇರ್ಬೇಕು ಅದೇ ತರ ನನ್ನ ಮನೇಲಿ ನನ್ ಕಣ್ ಮುಂದೆ ಇರೋದು ನನಗಿಷ್ಟ. ಅದು ಬಿಟ್ಟು ಕಾಲೇಜ್ಗೆ ಹೋಗ್ತೀನಿ, ಮನೆಗ್ ಬರ್ತೀನಿ, ಊರೆಲ್ಲ ತಿರುಗ್ತಾ ಇರ್ತೀನಿ ಅಂದ್ರೆ ಯಾವತ್ತೇ ತಾನೇ ಸುಮ್ನಿರ್ತಾಳೆ ಹೇಳು? ಆ, ನೀನ್ ಈ ನಿರ್ಧಾರ ಕೈ ಬಿಡು, ಇಲ್ಲಿಗೆ ಯಾವ ಕಾಲೇಜು ಬೇಡ, ಏನು ಬೇಡ.
ಇಲ್ಲ ಅಮ್ಮ, ನಾನ್ ಇದನ್ನ ಕೈ ಬಿಡಕ್ ಆಗೋದಿಲ್ಲ, ನಾನು ಅವಳಿಗೆ ಮಾತು ಕೊಟ್ಬಿಟ್ಟಿದ್ದೀನಿ.
ಓಹೋಹೋ, ಅಂದ್ರೆ ನಿನ್ಗೆ ತಾಯಿಗಿಂತ ಹೆಂಡತಿ ಮಾತು ಹೆಚ್ಚಾಯ್ತು. ನೀನ್ ಅವಳಗ್ ಮಾತು ಕೊಟ್ಟಿದ್ಯಾ, ಹಾಗಾಗಿ ಅವಳನ್ನ ಇವಾಗ ಊರ್ ಸುತ್ತೋದು ಕಳಿಸ್ಬೇಕು ಅಲ್ವಾ? ಸಿದ್ದಾರ್ಥ್ ಬೇಡ ಸಿದ್ದಾರ್ಥ್, ನನ್ನಿಂದ ಅತ್ತೆ ಮತ್ತೆ ನೀವು ಕಿತ್ತಾಡ್ಬೇಡಿ ಪ್ಲೀಸ್. ನನ್ನಿಂದ ನೀವಿಬ್ರು ದೂರ ಆಗೋದು ನನಗಿಷ್ಟ ಆಗಲ್ಲ. ಪರವಾಗಿಲ್ಲ, ಸ್ಟಡೀಸ್ ಕಂಪ್ಲೀಟ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಆರಾಮಾಗಿ ಮನೆಯಲ್ಲೇ ಇರ್ತೀನಿ ಸಿದ್ದಾರ್ಥ್. ಹ್ಮ್, ಇನ್ನೇನಪ್ಪ ಆಯ್ತೇನಪ್ಪ ನಿನ್ನ ಹೆಂಡತಿ ವಾಗ್ವಾದ ಮುಗೀತಲ್ಲ, ಅವಳೇ ಓದಲ್ಲ ಅಂತ ಹೇಳ್ತಾ ಇದ್ದಾಳೆ, ಇನ್ನ ನೀನೇನಕ್ಕೆ ಮೇಲ್ ಬಿದ್ದು ಓದ್ಸೋದು, ಬಿಡು.
ಅಲ್ಲ, ಏನ್ ನಡೀತಾ ಇದೆ ಈ ಮನೆಯಲ್ಲಿ ಅಂತ? ಹ ಅಲ್ಲಪ್ಪ ಸಿದ್ಧಾರ್ಥ, ನಿನ್ ಹೆಂಡತಿನ ಓದ್ಸೋದು ಸರಿನೇ, ಆದ್ರೆ ನಿಮ್ಮಮ್ಮ ಯಾಕೆ? ಆ, ವಿಮಲಾ, ಏನಾಯ್ತು ವಿಮಲಾ?
ನೀವೇ ಹೇಳಿ ಅಪ್ಪ, ಇವಾಗ ಮದ್ವೆ ಆಗಿದಾರಲ್ವಾ, ಇವಾಗ ಏನು ಕಾಲೇಜ್ಗೆ ಹೋಗುವಂತದ್ದು? ಅಲ್ಲ, ಇವಳು ಎಷ್ಟು ಮಾತ್ರ ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಆ ಮದ್ವೆ ಆಗಿದ್ ಒಂದ್ ತಿಂಗಳಿಗೆನೆ ನನ್ ಮಗನ್ ತಲೆಗೆ ಎಷ್ಟು ಹುಳ ಬಿಡ್ತಾಳೆ. ಅದ್ ಅಷ್ಟೇ, ಅದೇನೋ ಓದ್ಕೊಂಡ್ಬೇಕು ಅಂತಿದ್ದಿದ್ರೆ ಮದ್ವೆಗ್ ಮುಂಚೆನೆ ಓದ್ಕೊಂಡು ಎಲ್ಲಾ ಆಸೆಗಳು ಪೂರೈಸ್ಕೊಂಡಿರ್ಬೇಕಪ್ಪ. ಆ ನಾನು ಓದ್ಬೇಕು ಇಲ್ಲ ಇನ್ನೇನೋ ಮಾಡ್ಬೇಕು ಅನ್ನೋದಾದ್ರೆ ಮೊದ್ಲೇ ಎಲ್ಲ ಮದ್ವೆಗ್ ಮುಂಚೆನೆ ಮುಗಿಸ್ಕೊಳ್ಬೇಕು. ಅದು ಬಿಟ್ಟು ಮದ್ವೆ ಆದ್ಮೇಲೆ ಓದ್ತೀನಿ, ನನ್ ಗಂಡನ್ ಮನೆಗೆ ಹೋಗಿ ಅಲ್ಲಿಂದ ಕಾಲೇಜ್ಗೆ ಹೋಗ್ತೀನಿ, ಇದು ಸರಿನಪ್ಪ ನೀವೇ ಹೇಳಿ?
ಒಂದ್ ಲೆಕ್ಕಾಚಾರದಲ್ಲಿ ನೋಡಿದ್ರೆ ಮದ್ವೆ ಆಗಿ ಆ, ಓದೋದು ಅಷ್ಟು ಒಳ್ಳೇದಲ್ಲ ಅಂತ ನನಗನ್ಸಿಕೆ. ಆ, ಯಾಕೆ ಹೇಳ್ತಾ ಇದೀನಿ ಮಾತು ಅಂದ್ರೆ ಸಿದ್ಧಾರ್ಥ, ಇವಾಗ ನೀವು ಮದ್ವೆ ಆಗಿದ್ದೀರಾ, ಆ ಹೆಣ್ಮಗಳು ಕಾಲೇಜ್ಗೆ ಹೋಗ್ಬೇಕು, ಮನೆಗ್ ಬರ್ಬೇಕು. ಇವಾಗ ನಮ್ಮ ಮನೇಲಿ ಶಿಲ್ಪ ಇದ್ದಾಳೆ, ಅವಳಿಗೇನು ಕಾಲೇಜ್ಗೆ ಹೋಗೋದು ಓದೋದು ಅಷ್ಟೇನಪ್ಪ ಕೆಲ್ಸ. ಇವಾಗ ನಿಸರ್ಗನ ತಲೆ ಮೇಲೆ ಮನೆ ಜವಾಬ್ದಾರಿ ಇರುತ್ತೆ, ಯಾವ ತರ ಅವಳು ನಿಭಾಯಿಸ್ತಾಳೆ? ಹಂಗಾಗಿ ನನ್ನ ಕೇಳೋದಾದ್ರೆ ಕ್ಯಾನ್ಸಲ್ ಮಾಡ್ಬಿಡಪ್ಪ, ಇದೇನ್ ಬೇಡ.
ಪರವಾಗಿಲ್ಲ ಸಿದ್ಧಾರ್ಥ್, ಆ ನನಗೇನ್ ಆತರ ಇದೇನಿಲ್ಲ ಬಿಡಿ, ನೀವು ಏನ್ ಯೋಚನೆ ಮಾಡ್ಬೇಡಿ. ಏನ್ ಪರವಾಗಿಲ್ಲ, ನಾನು ಓದಿಲ್ಲ ಅಂದ್ರೆ ಏನಾಗೋದೇನಿಲ್ಲ. ನನಗೂ ಅತ್ತೆ ಮತ್ತೆ ತಾತ ಹೇಳ್ತಾ ಇರೋದೇ ಸರಿ ಅಂತ ಅನ್ನಿಸ್ತಾ ಇದೆ ಅಲ್ವಾ? ಹಂಗಾಗಿ ಇದೆಲ್ಲ ಕ್ಯಾನ್ಸಲ್ ಮಾಡ್ಬಿಡೋಣ. ಅದಪ್ಪ ಮಾತು ಅಂದ್ರೆ ಇವಾಗ ಈ ಮನೆ ಸೊಸೆ ಅನ್ನಿಸ್ಕೊಂಡೆ ನೋಡಮ್ಮ ನೀನು ನಿಸರ್ಗ. ಹ್ಮ್, ಹಂಗಿರ್ಬೇಕು ಮತ್ತೆ.
ಅತ್ತೆ, ನಿಸರ್ಗ ಬೇಡ ಅಂತ ಇರೋದು ಅವಳ ಮನ್ಸಿಂದ ಅಲ್ಲ, ನೀವು ಸುಮ್ನಿರಿ.
ಸಿದ್ದು, ಎಷ್ಟು ಎದುರು ಮಾತಾಡ್ತೀಯಾ? ಅದು ನಿಮ್ ಸೋದರತ್ತಿಗೆನೆ. ಹಾ, ನೋಡ್ತಾ ಇದ್ದೀನಿ, ಯಾವತ್ತು ನಿಮ್ಮ ಸೋದರತ್ತಿಗೆ ಎದುರು ಮಾತಾಡಿರೋ ಹುಡುಗನೇ ಅಲ್ಲ ನೀನು. ಅಂತದ್ರಲ್ಲಿ ಬೆಳಗ್ಗೆಯಿಂದ ಎರಡು ಸಲ ಎದುರು ಮಾತಾಡಿದ್ಯಾ ಅಂತಂದ್ರೆ ಎಲ್ಲಿಂದ ಬರ್ತಾ ಇದೆ ನಿಮ್ಗೆ ಈ ಕುಮ್ಮಕ್ಕೆಲ್ಲ? ಅನ್ಲಿ ಬಿಡು ವಿಮಲಾ, ಅಂದ್ರೆ ಅದ್ರಲ್ಲಿ ತಪ್ಪೇನಿದೆ? ಅನ್ಲಿ ಬಿಡು, ನನ್ ಸೋದರ ಅಳಿಯನೇ ತಾನೆ ನನ್ನ ಅನ್ನೋದು, ಇನ್ಯಾರಂತಾರೆ ನನ್ನ? ಪರವಾಗಿಲ್ಲ ಬಿಡು, ನನ್ಗೇನ್ ಬೇಜಾರಿಲ್ಲ.
ತಾತ, ಅವಳು ಕಾಲೇಜ್ಗೆ ಹೋಗೋದು ಬರೋದು ಎಲ್ಲ ಮಾಡೋದಿಲ್ಲ ತಾತ. ಮನೆಯಲ್ಲೇ ಇದ್ದು ಓದ್ಕೋತಾಳೆ, ಎಕ್ಸಾಮ್ ಬಂದಾಗ ಹೋಗಿ ಬರೀತಾಳೆ. ಆರ್ ತಿಂಗಳಿಗೆ ಒಂದ್ಸಲ ಎಕ್ಸಾಮ್ ಇರುತ್ತೆ, ಹೋಗ್ತಾಳೆ, ಎಕ್ಸಾಮ್ ಬರೀತಾಳೆ, ಬರ್ತಾಳೆ. ಕಾಲೇಜ್ಗೆ ಹೋಗ್ಬೇಕಾಗಿರೋದು ಎಕ್ಸಾಮ್ ಟೈಮಲ್ಲಿ ಮಾತ್ರ, ಅದು ಒಂದ್ ಐದಾರು ದಿನ ಹೋಗ್ಬೇಕಾಗುತ್ತೆ ಅಷ್ಟೇ. ಅಷ್ಟಕ್ಕೂ ಪರ್ಮಿಷನ್ ಕೊಡಲ್ಲ ಅಂದ್ರೆ, ಅಲ್ಲ ನಾನು ನಮ್ಮ ಮನೇಲಿ ಇದೀನ ಇಲ್ಲ ಬೇರೆ ಕಡೆ ಬಂದ್ಬಿಟ್ಟಿದ್ದೀನ? ನಿಜವಾಗ್ಲೂ ನಂಗೆ ತಲೆ ಕೆಟ್ಟೋಗ್ತಾ ಐತೆ. ಓಹೋ, ಹಂಗ ಹಂಗಾದ್ರೆ ಸರಿ ಬಿಡಪ್ಪ. ಹಾ, ಹಂಗಾದ್ರೆ ಓದ್ಕೊಬೋದು ಬಿಡು. ಏನೋ ಒಂದ್ ವಾರ ಹೋಗ್ ಬರೋದಷ್ಟೇ, ಇನ್ನೆಲ್ಲ ಮನೆಗೆ ಇರೋದೆ ಅನ್ನೋದಾದ್ರೆ ಆ ಓದಿಸ್ಬೋದು ಬಿಡು. ಅಮ್ಮ, ಇದ್ರಲ್ಲಿ ಯಾವ ತಪ್ಪು ನನಗ್ ಕಾಣಿಸ್ತಾ ಇಲ್ಲ. ನನಗ್ ಸರಿ ಅನ್ಸಿದ್ದೆ ನಾನ್ ಮಾಡ್ತೀನಿ ಅಷ್ಟೇ, ಅದು ನಿನ್ಗೂ ಗೊತ್ತಲ್ವಾ? ಹಂಗಾಗಿ ನಾನು ನಿಸರ್ಗನ ಕಾಲೇಜಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅಡ್ಮಿಷನ್ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಬಾ ನಿಸರ್ಗ.
ಅಬ್ಬಾ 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 ಅಬ್ಬಾ, ನೋಡ್ದ ವಿಮಲಾ? ಅಲ್ಲ, ನಿನ್ ಮಾತ್ನೆ ಧಿಕ್ಕರ್ಸಿ ಹೋಗ್ತಾವ್ ನಿನ್ ಮಗ. ನೋಡು ನೋಡು ಹೆಂಗ್ ಹೋಗ್ತಾವ್ ನಿಂತಿನ್ ಕರ್ಕೊಂಡು ಅಂತ.
ಅಮ್ಮ ಸೊಸೆ ಪದ್ಮಮ್ಮ, ಹಾ ಏನ್ ಹೇಳ್ತಾ ಇದೀಯ ನೀನು? ಹ್ಮ್ ಅಲ್ಲ, ವಿಮ್ಲನ್ಗೆ ಏನ್ ಹೇಳ್ತಾ ಇದೀಯಾ? ಅಲ್ಲ, ಮಗನ್ ವಿರುದ್ಧ ಎತ್ಕಟ್ತಾ ಇದೀಯಾ ಹೆಂಗೆ?
ನಾನಾ? ಇಲ್ಲ ಮಾವ, ನಾನೇ ಕಿತ್ಕಟ್ಲಿ? ಅಲ್ಲ, ಇರೋದನ್ನ ಹೇಳ್ದೆ ಅಷ್ಟೇ, ಅದ್ರಲ್ಲಿ ತಪ್ಪೇನಿದೆ?
ಹ್ಮ್ ಇನ್ನ ಎಷ್ಟು ದಿವಸ ಇರ್ತೀಯಮ್ಮ ಇಲ್ಲಿ? ಅಲ್ಲ, ಅಲ್ಲಿ ನೋಡ್ಕೊಳೋದ್ ಬೇಡ್ವಾ? ಆ ಗಂಡ ಮಗ ಎಲ್ಲ ಇರ್ತಾರಲ್ಲಿ, ಶಂಕ್ರು ಎಲ್ಲ, ಅವ್ರನ್ನ ನೋಡ್ಕೊಳೋರು ಯಾರು? ನೀನ್ ಬಂದ್ ಇಲ್ಲಿ ಬಿಟ್ರೆ? ಹಾ, ಯಾವಾಗ ಹೊರಡೋದು ಊರಿಗೆ ನೀನು?
ಅಪ್ಪ, ನೀನು ಯಾಕಪ್ಪ ಹಿಂಗೆ? ಅಲ್ಲ, ಮನೆಯಲ್ಲಿ ಯಾರಿರ್ತಾರೆ ಅಂತ? ಅಣ್ಣ ಬರ್ತಾನೆ ಹೇಳು ಇಲ್ಲಿಗೆ. ನಾನೇ ಹೇಳಿದ್ದೀನಿ ಅಣ್ಣಂಗೆ, ಅಣ್ಣ ಇಲ್ಲಿ ಬಂದು ಒಂದ್ ಸ್ವಲ್ಪ ದಿವಸ ಇದ್ದೋಗ್ರಿ, ನನಗೂ ಬೇಜಾರ್ ಕಳೀತೈತೆ ಅಂತ.
ವಿಮ್ಲಾ, ತಪ್ಪು ಮಾಡ್ತಾ ಇದೀಯ ನೀನು. ಯಾರ್ಯಾರು ಎಲ್ಲೆಲ್ಲಿ ಇರ್ಬೇಕು ಅಲ್ಲಲ್ಲಿ ಇರೋದೇ ಒಳ್ಳೇದು, ಸರಿನಾ? ನೀನು ಈ ತಪ್ಪೆಲ್ಲ ಮಾಡಕ್ ಹೋಗ್ಬೇಡಮ್ಮ ಮಗಳೇ. ನೋಡು, ಅವ್ರವ್ರ ಮನೇಲಿ ಅವ್ರವ್ರು ಇರ್ಬೇಕಷ್ಟೇ, ಸರಿ? ಅರ್ಥ ಮಾಡ್ಕೊಂಡು ನಡ್ಕೊಳೋದು ಕಲ್ತ್ಕೊ. ನೀನ್ ಏನಿದ್ರು ನಿನ್ ಮನೆ, ನಿನ್ನ ಮಕ್ಕಳು, ನಿನ್ನ ಸೊಸೆ ಅದನ್ನ ನೋಡ್ಬೇಕಷ್ಟೇ ಬಿಟ್ರೆ ಕಂಡೋರ್ ಮನೆ ನೋಡೋ ಉದ್ದೇಶ ಇಟ್ಕೋಬೇಡ ನೀನು.
ಅಲ್ಲ ಮಾವ, ಒಂದ್ ಎರಡು ದಿವಸ ಇದ್ಬಿಟ್ರೆ ಏನಾಗ್ಬಿಡುತ್ತೆ ನಾನು? ಅಲ್ಲ, ಯಾಕೆ ಈ ತರ ನನ್ ಮೇಲೆ ಕೆಂಡ ಕಾರ್ತೀರಾ ನೀವು?
ಅವ್ರವ್ರ ಒಳ್ಳೇದಕ್ಕೆ ಹೇಳ್ತಾ ಇರೋದಮ್ಮ ನಾನು. ಆ, ನಿನ್ನ ಮೇಲೆ ದ್ವೇಷ ಆಗ್ಲಿ ಇನ್ನೊಬ್ರ ಮೇಲೆ ದ್ವೇಷ ಆಗ್ಲಿ ಇಲ್ಲ ನನಗೆ, ಸರಿನಾ? ನಿನಗೂ ಮನೆ ಮಠ ಅನ್ನೋದು ಇರುತ್ತೆ, ನೀನು ಒಂಚೂರು ಆ, ನೋಡ್ಕೋಬೇಕಲ್ವಾ ಗಂಡ ಮಕ್ಕಳನ್ನ ಎಲ್ಲ.
ಅಪ್ಪ, ನೀವ್ ಯಾಕೆ ಯೋಚನೆ ಮಾಡ್ತೀರಾ? ಸುಮ್ನೆ ಇರಿ ನೀವು. ಅಣ್ಣನ್ಗೆಲ್ಲ ವ್ಯವಸ್ಥೆಯಲ್ಲಿ ಊಟದ ವ್ಯವಸ್ಥೆ ಆಗಿದೆ, ನೀವ್ ಯಾಕೆ ಚಿಂತೆ ಮಾಡ್ತೀರಾ? ಅದಕ್ಕೆ ಒಂದ್ ಎರಡು ದಿವಸ ನನ್ ಜೊತೆಗಿರ್ಲಿ, ನನ್ಗೊಂದ್ ಸ್ವಲ್ಪ ಸಮಾಧಾನ.
ಎಲ್ಲ ಒಳ್ಳೆ ರೀತಿಯಲ್ಲಿ ಇದ್ರೆ ಚಂದ ನಮ್ಮ. ಹ್ಮ್ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಒಬ್ರು ತಲೆ ಮೇಲೆ ಬೀಳೋದು ತಪ್ಪಲ್ವಾ? ಇವಾಗ ಒ- ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ್ಗೆ ಸಹಾಯ ಮಾಡ್ಬೇಕೇ ಹೊರತು ಅವನಿಗೆ ದ್ವೇಷ ಬೆಳೆಸೋದು, ಅವನ್ ಮನ್ಸಲ್ಲಿ ಇಲ್ದೇ ಇರೋ ವಿಷದ ಬೀಜ ಬಿತ್ತೋದು ತಪ್ಪಾಗುತ್ತೆ. ಅದಕ್ಕೆ ಹೇಳ್ತಾ ಇದೀನಿ.
ಇಲ್ಲಿ ಯಾರು ಯಾರಿಗೂ ವಿಷದ ಬೀಜ ಬಿತ್ತಾ ಇಲ್ಲ ಅಪ್ಪ. ಇಲ್ಲೆಲ್ಲ ನಡೀತಾ ಇರೋದ್ರ ಪ್ರಕಾರನೇ ನಾನು ಯೋಚನೆ ಮಾಡ್ತಾ ಇರೋದು. ಇದರಲ್ಲಿ ನನ್ನ ಆಲೋಚನೆ ಆಗ್ಲಿ ಅತಿಗೆ ಆಲೋಚನೆ ಆಗ್ಲಿ ತಪ್ಪಿಲ್ಲ, ಸುಮ್ನೆ ರೀ. ಅಲ್ಲ, ಮೊನ್ನೆ ಮದ್ವೆಗೆ ಹೋಗಿದ್ದಾಗ ಈ ಹಸುಗಳೇನೋ ಬಿಟ್ಬಿಟ್ಟವ್ರೆ, ಆ ತುಳಸಿ ಗಿಡ ಎಲ್ಲ ತಿಂದಾಕ್ಬಿಟ್ಟೈತೆ. ಏನ್ ಮಾಡೋದು? ತುಳಸಿ ಗಿಡ ಇರ್ಬೇಕಲ್ಲ ಇಲ್ಲಿ ಮನೆ ಮುಂದೆ. ಸರಿತಾ, ಸರಿತಾ, ಅತ್ತೆ ಕರೆದ್ರಾ? ಏನಾಯ್ತತ್ತೆ? ಏನಿಲ್ಲಮ್ಮ, ಆ ಅಲ್ಲಿ ಅವ್ರ ಕೆಂಪಿ ಅವ್ರ ಮನೆ ಮುಂದೆ ಆ ಒಂದು ತುಳಸಿ ಗಿಡಗಳು, ಸಣ್ಣ ಸಣ್ಣ ಗಿಡಗಳಿದ್ವು. ಆ ಬೀಜ ಎಲ್ಲ ಒಡ್ಕೊಂಡು ಚೆನ್ನಾಗಿ ಬಂದಿತ್ತು ಸಣ್ಣ ಸಣ್ಣ ಗಿಡಗಳು. ಆ ಕರೆ ತುಳಸಿ ಮತ್ತೆ ಬಿಳೆ ತುಳಸಿ ಎರಡು ಇದ್ವು. ಆ ಯಾವಾಗ ನಾ ಮನೆ ಕಡೆ ಹೋದಾಗ ತಕೊಂಬರಮ್ಮಯ್ಯ, ಇಲ್ಲಿ ಇಡೋಣ ತುಳಸಿ ಗಿಡ ಇಡೋಣ. ಹೂನತ್ತೆ, ನಾನು ಹೇಳ್ಬೇಕು ಅನ್ಕೊಂಡಿದ್ದೆ. ಆ ಇಲ್ಲಿ ಇಡೋಣ, ತುಳಸಿ ಗಿಡ ಇಡ್ಬೇಕು. ಮೊನ್ನೆ ಮದ್ವೆಗೆ ಹೋಗಿದ್ದಾಗ ಏನೋ ಆಗ್ಬಿಟ್ಟೈತೆ, ಯಾರೋ ಆ ಹಸನ ಏನೋ ಬಿಟ್ಟು ಮೇಯಿಸ್ಬಿಟ್ಟಂಗ ಅವರತ್ತೆ.
ಅಮ್ಮ ಅಮ್ಮ.
ಹಾ ಏನಪ್ಪಯ್ಯ ಮನೋಜ, ಯಾಕೆ ಏನಾಯ್ತು? ಇದೇನಿದು ಹಿಂಗೆ ರೆಡಿ ಆಗಿದ್ಯಾ?
ಆ ಏನಿಲ್ಲಮ್ಮ, ಆ, ನಾನು ಒಂಚೂರು ಅರ್ಜೆಂಟ್ ಕೆಲ್ಸದ ಮೇಲೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಆ ಮತ್ತೆ ಇವರು ಇಲ್ಲೇ ಇರ್ತಾರೆ, ಮೀನಾಕ್ಷಿ ಮತ್ತೆ ಬೇಬಿ ಇಲ್ಲೇ ಇರ್ತಾರೆ. ಆ ಒಂದು ಎರಡು ದಿವಸ ಅಷ್ಟೇ ಹೋಗಿ ಬಂದ್ಬಿಡ್ತೀನಮ್ಮ.
ಅಲ್ಲಪ್ಪ ಮನೋಜ, ಒಂದ್ ತಿಂಗ್ ಒಂದ್ ಎರಡ್ ತಿಂಗಳಾದ್ರೂ ಇರ್ತೀರಾ ಅಂತ ಅನ್ಕೊಂಡಿದ್ವಲ್ಲಪ್ಪ, ಆಗ್ಲೇ ಹೊರಟಿದ್ಯಾ?
ಇಲ್ಲ ಇಲ್ಲ, ಮೀನಾಕ್ಷಿ ಇಲ್ಲೇ ಇರ್ತಾಳಲ್ಲ, ಬರ್ತೀನಿ ಅದ್ಗೆ. ಆ ಏನು ಒಂದ್ ಎರಡು ದಿವಸ ಅಷ್ಟೇ ಬಂದ್ಬಿಡ್ತೀನಿ.
ನಾನು ಹೋಗ್ತಾ ಇದ್ದೀನಿ, ನಾನಿಲ್ಲಿ ಇರೋದಿಲ್ಲ.
ಮೀನಾಕ್ಷಿ, ಏನ್ ಹೇಳಿದ್ ನಾನು ನಿನ್ಗೆ? ಅಲ್ಲ, ನಿನ್ಗೇನು ಒಂಚೂರಾದ್ರೂ ಅರ್ಥ ಆಗುತ್ತೋ ಇಲ್ವೋ? ಅಲ್ಲ, ಅಮ್ಮನ ಮುಂದೆನೆ ಇಷ್ಟು ಗಟ್ಟಿ ಏರು ಧ್ವನಿಯಲ್ಲಿ ಮಾತಾಡ್ತೀಯಾ? ಆ ಅಲ್ಲ, ಹೋಗೋಣ ಇರು, ಒಂದು ಒಂದ್ ತಿಂಗಳ ಹಂಗೆ ಇರು. ಒಂದ್ ಎಮರ್ಜೆನ್ಸಿ ಕೆಲ್ಸದ ಮೇಲೆ ಹೋಗ್ತಾ ಇದ್ದೀನಿ ನಾನು.
ನಂಗ್ ಅವೆಲ್ಲ ಗೊತ್ತಿಲ್ಲ ರೀ, ನಾನ್ ಬರ್ಬೇಕಂದ್ರೆ ಬರ್ಬೇಕಷ್ಟೇ. ನಾನ್ ಈ ಮನೇಲಿ ಇರೋದಿಕ್ ಆಗೋದಿಲ್ಲಪ್ಪ. ಇವ್ರು ಮಾಡೋ ಅಡ್ಗೆ, ಇವ್ರು ಇದು ನನ್ಗೆಲ್ಲ ಸರೋಗೋದಿಲ್ಲ. ನನ್ನ ಕರ್ಕೊಂಡ್ ಹೋಗ್ತಾ ಇದೀರಾ ನೀವಷ್ಟೇ. ಅಲ್ಲಮ್ಮ ಮೀನಾಕ್ಷಿ, ಅಲ್ಲ ಒಂದ್ ಎರಡ್ ದಿವಸ ಮನೇಲಿ ಇರು, ಯಾಕೆ ಇಷ್ಟ ಆಟ ಮಾಡ್ತಾ ಇದೀಯ ನೀನು? ಅಲ್ಲ ನಿಮ್ಗೆ ಏನ್ ತೊಂದ್ರೆ ಆಗ್ತೈತೆ ಇಲ್ಲಿ? ಅಲ್ಲ ಯಾರಿಂದ ಏನಾದ್ರು ಬೇಜಾರಾಯ್ತಾ ಏನು ಹೇಳು? ಅತ್ತೆ, ನನ್ಗ್ ಬೇಜಾರಾಗೋದು ಬಿಡೋದು ಅದೇನು ನಿಮ್ಗೆ ಅನ್ಸೋದಿಲ್ಲ. ಯಾಕಂದ್ರೆ ನಿಮ್ಗೆ ಏನಿದ್ರು ದೊಡ್ಡ ಸೊಸೆನೇ ಇಂಪಾರ್ಟೆಂಟ್. ಆ ನಾನ್ ಏನ್ ಲೆಕ್ಕಕ್ಕೆ ಇಲ್ಲ, ಯಾಕಂದ್ರೆ ನಿಮ್ ದೊಡ್ಡ ಸೊಸೆ ಎಲ್ಲಾ ಕೆಲಸ ಮಾಡ್ತಾಳೆ, ತುಂಬಾ ಒಳ್ಳೆಯವಳು, ಮತ್ತೆ ಅಡ್ಗೆ ಎಲ್ಲ ಚೆನ್ನಾಗ್ ಮಾಡ್ತಾಳೆ. ನಾನ್ ಅದೇನ್ ಮಾಡಲ್ವಲ್ಲ, ಹಂಗಾಗಿ ನೀವು ದೊಡ್ಡ ಸೊಸೆನೇ ಇಟ್ಕೊಳ್ರಿ ಆಯ್ತಾ? ದೊಡ್ಡ ಸೊಸೆ ದೊಡ್ಡ ಮಗ ಅವ್ರ ಜೊತೆನೆ ಚೆನ್ನಾಗಿರ್ರಿ, ನಾವ್ ಹೋಗ್ತೀವಿ. ಮೀನಾಕ್ಷಿ, ಏನ್ ಮಾತಾಡ್ತಾ ಇದೀಯ ನೀನು? ಅಲ್ಲ ಫಸ್ಟ್ ನಡೀರಿ, ಒಳಗ್ ನಡೀರಿ. ಇಲ್ಲೇ ನಮ್ ಮನೆ ಬಾಗಿಲ ಮುಂದೆ ನಿಂತ್ಕೊಂಡು, ಅಲ್ಲ ಯಾವತ್ತೂ ನಾವ್ ಈ ತರ ಜಗಳ ಆಡ್ದವ್ರೆ ಅಲ್ಲ ಮನೆ ಬಾಗಿಲುಗಳಲ್ಲಿ. ನಡೀರಿ ಫಸ್ಟ್ ಒಳಕ್ಕೆ. ಹಾ ಹಾ, ಮನೆ ಒಳಗಡೆನೆ ಅಲ್ಲ ಹೊರಗಡೆನೆ ಮಾತಾಡಿದ್ರೇನೆ ಗೊತ್ತಾಗೋದು. ಯಾಕಂದ್ರೆ ಆ ಎಲ್ಲಾರ ಮುಖವಾಡನು ಕಳ್ಸಿ ಬೀಳುತ್ತಲ್ವಾ, ಹಂಗಾಗಿ ಒಳಗಡೆ ನಡಿ ಅಂತ ಇದ್ರ ಅಲ್ವಾ ಅತ್ತೆ ನೀವು? ಏನು ಮುಖವಾಡನ? ಮೀನಾಕ್ಷಿ, ಏನ್ ಮಾತಾಡ್ತಾ ಇದೀಯ ನೀನು? ಹೌದು, ನೀವು ದೊಡ್ಡ ಸೊಸೆಗೊಂಥರ ಚಿಕ್ಕ ಸೊಸೆಗೊಂಥರ ಆ ಭೇದ ಭಾವ ಮಾಡೋದು ನನ್ಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಮೊನ್ನೆನೆ ನೋಡಿದ್ನಲ್ಲ. ಮೀನಾಕ್ಷಿ, ಸ್ವಲ್ಪ ನಿಧಾನಕ್ಕೆ ಮಾತಾಡಮ್ಮ, ಯಾಕಮ್ಮ? ನಡೀರಿ ಒಳಗ್ ನಡೀರಿ. ಅಲ್ಲ ಇಲ್ಲಿ ಯಾರು ಯಾರಿಗೂ ಅನ್ಯಾಯ ಮಾಡ್ತಾ ಇಲ್ಲಮ್ಮ, ನೀನ್ ತಪ್ಪು ತಿಳ್ಕೊಂಡಿದ್ಯಾ ಅಷ್ಟೇ. ಹೌದೌದು ಹೇಳ್ರಿ, ನಿಮ್ಗೆ ಅನ್ಯಾಯ ಏನು ಕಾಣಿಸೋದಿಲ್ಲ ಸರಿತಕ್ಕ, ಯಾಕಂದ್ರೆ ನಿಮ್ಗೆಲ್ಲ ಚೆನ್ನಾಗೇ ಇದೆ ಅಲ್ವಾ, ಹಂಗಾಗಿ ಏನ್ ಅನ್ಯಾಯ ಕಾಣಿಸಲ್ಲ. ಯಾಕಂದ್ರೆ ಅತ್ತೆ ಎಲ್ಲಾನು ನಿಮ್ ಪರವಾಗಿ ಹೇಳ್ತಾರೆ, ನಿಮ್ ಪರವಾಗಿ ಇರ್ತಾರಲ್ವಾ, ನಿಮ್ಗೆ ಯಾವ ಅನ್ಯಾಯನೂ ಕಾಣಿಸಲ್ಲ. ನನಗಾಗಿರೋ ಅನ್ಯಾಯ ನಾನೇ ಮಾತಾಡ್ಬೇಕಲ್ವಾ?
ಮೀನಾಕ್ಷಿ, ಮುಚ್ಚು ಬಾಯ್, ಎಷ್ಟು ಮಾತಾಡ್ತೀಯ?
ಹಾ ಹಾ, ನೀವು ನನ್ ಬಾಯಿ ಮುಚ್ಚಿಸಿ, ಮನೇಲಿ ಏನೇನ್ ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ ನಿಮ್ಗೆ. ಅಲ್ಲಮ್ಮ ಯಾಕಮ್ಮ ಹಿಂಗೆಲ್ಲ ಮಾತಾಡ್ತೀಯ ನೀನು? ಅಲ್ಲ ಮನೇಲಿ ಏನ್ ನಡೀತಾ ಇದೆ?
ನೋಡಿ ಅತ್ತೆ, ನಾನು ಸ್ಟ್ರೈಟ್ ಆಗಿ ಪಾಯಿಂಟ್ಗೆ ಬರ್ತೀನಿ. ಇವಾಗ ಈ ಮನೇಲಿ ಎಲ್ಲಾರು ಒಟ್ಟಿಗೆ ಇರೋದಕ್ಕೆ ಸಾಧ್ಯನೇ ಇಲ್ಲ, ಆಯ್ತಾ? ಹಂಗಾಗಿ ಈ ಮನೆನ ಭಾಗ ಮಾಡಿ ಅಷ್ಟೇ. ಮೀನಾಕ್ಷಿ, ಮುಚ್ಚೆ ಬಾಯಿ, ಏನೇ ಮಾತಾಡ್ತಾ ಇದೀಯ ನೀನು? ಆ ನನ್ನ ದೇಹದಲ್ಲಿ ಉಸಿರಿರೋವರೆಗೂ ಈ ಮನೆ ಭಾಗ ಆಗೋದಕ್ಕೆ ನಾನು ಬಿಡೋದೇ ಇಲ್ಲ. ಮನೋಜ, ನಿನ್ನ ಹೆಂಡತಿಗೆ ಸರಿಯಾಗಿ ಅರ್ಥ ಮಾಡ್ಸು, ಇಲ್ಲ ಅಂತಂದ್ರೆ ಪರಿಣಾಮ ನೆಟ್ಟಿಗಿರಲ್ಲ, ಹೇಳಿದೀನಿ. ಅತ್ತೆ ಅತ್ತೆ ನೀವು ಸಮಾಧಾನ ಮಾಡ್ಕೊಳ್ಳಿ. ಯಾಕೆ ಅಲ್ಲ, ನೀವು ಯಾಕೆ ಹಿಂಗ್ ಕೂಗಾಡ್ತಾ ಇದ್ದೀರಾ? ನಡೀರಿ ಎಲ್ಲ ಒಳಗಡೆ. ಏನೋ ಮಹಾತಾಯಿ ಮುಖವಾಡಕ್ಕೆ ಕಳಚ್ತೀನಿ ಅಂತ ಹೇಳ್ತಾ ಇದ್ದಾಳೆ, ಇರು ಸರಿತಾ. ಆ ಏನ್ ಮೀನಾಕ್ಷಿ, ಏನ್ ಮುಖವಾಡ ತೆಗಿತೀಯ ನೀನು? ಹಾ ಅಲ್ಲ, ಬೀದಿಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು ಅಲ್ದಂಗೆ ಮತ್ತೆ ಏನ್ ನಿಂದು? ಆ ಅದಕ್ಕೆ ಪ್ರಸಂಗತನ. ನಡಿ ಒಳಗೆ. ಮನೋಜ, ನೀನು ಹುಷಾರಾಗಿ ಬೆಂಗಳೂರಿಗೆ ಹೋಗ್ಬಿಟ್ಟು ಬಾರಪ್ಪ, ಆಮೇಲೆ ಮಾತಾಡ್ತೀನಿ ನಾನು. ನನ್ಗೆ ಕೆಲವೊಂದು ಮಾತಾಡೋದಿದೆ, ಇವಾಗ ಬೇಡ, ಅದಕ್ಕೊಂದ್ ಸಮಯ ಅಂತ ಬರ್ಬೇಕು, ಮಾತಾಡ್ತೀನಿ. ಸಮಯ ಎಂತದ್ದೇ ಬರ್ಲಿ ಅತ್ತೆ, ಅವೆಲ್ಲ ನನಗ್ ಗೊತ್ತಿಲ್ಲ, ನನ್ಗೆ ಮನೇಲಿ ಇರೋದಕ್ಕಾಗೋದಿಲ್ಲ ಅಷ್ಟೇ. ಆಯ್ತು ಆಯ್ತು, ಒಂದೆರಡು ದಿವಸ ತಡ್ಕೋ, ಎಲ್ಲದಕ್ಕೂ ಪರಿಹಾರ ನಾನ್ ಮಾಡ್ತೀನಿ, ನೀನ್ ಏನ್ ಯೋಚನೆ ಮಾಡ್ಬೇಡ, ಸರಿನಾ? ಮನೋಜ ಹೋಗಪ್ಪ, ನೀನು ತಲೆಯಲ್ಲಿ ಏನು ಇಟ್ಕೊಂಬೇಡ, ಹುಷಾರಾಗಿ ಹೋಗಿ ಅದೇನೋ ನಿನ್ ಕೆಲಸ ಆಯ್ತೇನೋ ಮುಗಿಸ್ಕೊಂಡ್ ಬರೋಗು. ಅಲ್ಲಿವರೆಗೂ ಮೀನಾಕ್ಷಿ ಮತ್ತೆ ಬೇಬಿ ಜವಾಬ್ದಾರಿ ನಂದು, ಅವ್ರನ್ನ ಚೆನ್ನಾಗೇ ನೋಡ್ಕೊಂತೀನಿ, ಹೋಗಪ್ಪ.
ಸರಿ ಅಮ್ಮ, ಆಯ್ತು, ಹೋಗ್ ಬರ್ತೀನಿ.
ನಮಸ್ತೆ ವೀಕ್ಷಕರೇ, ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಆ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಮತ್ತೆ ಎಲ್ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಲೈಕ್ ಕೊಡಿ, ಏನಾದ್ರೂ ಹೇಳೋದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಆ, ಏನೇ ಒಂದು ತಪ್ಪುಗಳಿದ್ರು ತಿದ್ಕೋತೀನಿ ನಾನು. ಮತ್ತೆ ಯಾರಿಗಾದ್ರೂ ವಿಶಸ್ ಮಾಡ್ಬೇಕಾದ್ರೂ ಹೇಳಿ, ನಾನು ವಿಶ್ ಮಾಡ್ತೀನಿ. Thank you, ಧನ್ಯವಾದಗಳು.